ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ನೀಡಿರುವ ರಾಜ್ಯಪಾಲರ ಕ್ರಮ ಖಂಡಿಸಿ ಮಂಡ್ಯ ನಗರದಲ್ಲಿ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಮಂಡ್ಯ ಜಿಲ್ಲೆಯ ಎಲ್ಲ ಕಾಂಗ್ರೆಸ್ ಶಾಸಕರು, ಮುಖಂಡರು ಹಾಗೂ ಕಾರ್ಯಕರ್ತರು ಬೃಹತ್ ಪ್ರತಿಭಟನಾ ಧರಣಿಯನ್ನು ನಡೆಸಿದರು. ಮಂಡ್ಯ ನಗರದ ಕಾವೇರಿ ಉದ್ಯಾನವನದ ಮುಂಭಾಗದಲ್ಲಿ ಜಮಾಯಿಸಿದ ಸಾವಿರಾರು ಕಾರ್ಯಕರ್ತರು ರಾಜ್ಯಪಾಲರ ವಿರುದ್ಧ ಘೋಷಣೆಗಳನ್ನು ಮೊಳಗಿಸಿ ಕೇಂದ್ರದ ಏಜೆಂಟ್ ಆಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ ಅಂತ ಕಿಡಿಕಾರಿದ್ರು. ಅಲ್ಲದೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಹಾಗೂ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ಅವರ ವಿರುದ್ಧ ಪ್ಲೇಕಾರ್ಡ್ಗಳನ್ನು ಪ್ರದರ್ಶನ ಮಾಡಿ ಆಕ್ರೋಶ ಹೊರಹಾಕಿದ್ರು.
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. Go back, go back. Go back, go back.
Congress ನಾಯಕರ ಪರ ಜಯಘೋಷಗಳ ಜೊತೆಗೆ ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋಟ್ ಹಾಗೂ ಕೇಂದ್ರದ ಎನ್ಡಿಎ ಸರ್ಕಾರ, ಪ್ರಧಾನಿ ಮೋದಿ, ಸಚಿವರಾದ ಅಮಿತ್ ಶಾ, ಕುಮಾರಸ್ವಾಮಿ ವಿರುದ್ಧ ವಿವಿಧ ಘೋಷಣೆಗಳನ್ನು ಕೂಗಿದ್ರು.
ಈ ನಾಲ್ಕು ಜನದ ಮೇಲೆ ಏನು ಗವರ್ನರ್ ಹತ್ರ ಇದೆ, ಗವರ್ನರು ಗೌರವಯುತವಾಗಿ ಆ ಹುದ್ದೆಗೆ ಗೌರವವನ್ನು ಕೊಟ್ಟು ಖಂಡಿತ ಕೂಡಲೇ ಅವರ ಮೇಲೆ ಪ್ರಾಸಿಕ್ಯೂಷನ್ಗೆ ಆದೇಶವನ್ನ ಮಾಡಬೇಕು ಅನ್ನೋ ಒತ್ತಾಯವನ್ನ ಇವತ್ತು ಈ ರಾಜ್ಯದ ಎಲ್ಲ ಜಿಲ್ಲೆ ಮೂಲಕ ಕಾಂಗ್ರೆಸ್ ಪಕ್ಷ ಪ್ರತಿಭಟನೆ ಮಾಡಿ ಜಿಲ್ಲಾ ಡಿ ಸಿ ಅವರ ಮೂಲಕ ಅವರಿಗೆ ಮೆಮೊರಂಡಮ್ ಕೊಡ್ತಾ ಇದ್ದೀವಿ. ಕೂಡಲೇ ಕುಮಾರಸ್ವಾಮಿಯವರು, ಶಶಿಕಲಾ ಜೊಲ್ಲೆ, ಜನಾರ್ದನ್ ರೆಡ್ಡಿ, ನಿರಾಣಿಯವರ ಮೇಲೆ ತಕ್ಷಣ ಇವತ್ತು ಹೇಗೆ ಈ ರೀತಿ ಕೊಟ್ಟರು, ಆರು ತಿಂಗಳು ಒಂದು ವರ್ಷ ನಿಮ್ಮಲ್ಲಿ ಪೆಂಡಿಂಗ್ ಇರ್ತಕ್ಕಂಥ ಈ ಬಾಕಿ ಇರ್ತಕ್ಕಂಥ ಈ ಪ್ರಾಸಿಕ್ಯೂಷನ್ ಕೇಳಿರ್ತಕ್ಕಂಥ ತನಿಖಾ ಸಂಸ್ಥೆಗಳು ತನಿಖೆ ಕಂಪ್ಲೀಟ್ ಮಾಡಿಕೊಟ್ಟಿರ್ತಕ್ಕಂಥ ಕೂಡಲೇ ಕ್ರಮವನ್ನ ತಗೋಬೇಕು. ಇಲ್ಲದೆ ಇದ್ರೆ ನೀವು ಈ ಒಂದು ಸ್ಥಾನಕ್ಕೆ ಕೊಡೋ ಗೌರವ ಅಲ್ಲ. ನೀವು ಬಿಜೆಪಿಯವರು, ಜನತಾದಳದವರು ಒತ್ತಡಕ್ಕೆ ಮಣಿದು ಈ ಸಂವಿಧಾನ ಪೀಠವನ್ನ ದುರುಪಯೋಗ ಮಾಡಬೇಡಿ ಅನ್ನೋದನ್ನ ಹೇಳಿ.
ರಾಷ್ಟ್ರಪತಿಗಳ ಪ್ರತಿನಿಧಿಯಾಗಿ ಸಂವಿಧಾನದ ರಕ್ಷಣೆ ಮಾಡಬೇಕಾದ ರಾಜ್ಯಪಾಲರು ಕೇಂದ್ರದ ಎನ್ಡಿಎ ಸರ್ಕಾರದ ಕೈಗೊಂಬೆಯಂತೆ ವರ್ತಿಸುತ್ತಾ ಸುಪ್ರೀಂ ಕೋರ್ಟ್ನಿಂದ ಛೀಮಾರಿ ಹಾಕಿಸಿಕೊಂಡಿರುವ ಪ್ರಕರಣಗಳು ಸಾಕಷ್ಟಿವೆ. ಆದರೆ ರಾಜ್ಯಪಾಲರು ವ್ಯಕ್ತಿಯೋರ್ವರ ಖಾಸಗಿ ದೂರನ್ನಾಧರಿಸಿ ರಾಜ್ಯದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ವಿರುದ್ಧ ಪ್ರಾಸಿಕ್ಯೂಷನ್ ತನಿಖೆಗೆ ಅನುಮತಿ ನೀಡುವ ಮೂಲಕ ಸಂವಿಧಾನದತ್ತವಾಗಿ ಆಯ್ಕೆಯಾದ ಸರ್ಕಾರವನ್ನು ಅಭದ್ರಗೊಳಿಸುವಂತಹ ಸಂವಿಧಾನ ವಿರೋಧಿ ಕಾರ್ಯ ನಡೆಸಿದ್ದಾರೆ ಅಂತ ಕಿಡಿಕಾರಿದರು.
ನಿರ್ಮಾಣ ಆಗೋದಕ್ಕೆ ನಾಡಿನ ಜನತೆ ಕೊಟ್ಟಂತ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಒಂದು ತೀರ್ಮಾನ ಅದು ಸಂವಿಧಾನಿಕವಾದದ್ದು ಅನ್ನೋದನ್ನ ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗಿದೆ. ಇಂಥ ಸಾಂವಿಧಾನಿಕ ಸರ್ಕಾರವನ್ನ ಸಹಿಸ್ಕೊಳ್ಳಕ್ಕಾಗ್ದೇನೆ ಆವತ್ತು ಇನ್ನೇನು ಚೌಚೌ ಸರ್ಕಾರ ಆಗ್ಬಿಡುತ್ತೆ, ನಾನಿಲ್ದೆ ಸರ್ಕಾರ ಆಗಲ್ಲ ಅಂತ ಅಂದ್ಬಿಟ್ಟು ಸಿಂಗಾಪುರ್ನಲ್ಲಿ ಕೂತ್ಕೊಂಡು ಒಬ್ರು ಬಿಜೆಪಿಗಾರು ಅನ್ಬೇಕು, ಕಾಂಗ್ರೆಸ್ಗಾರು ಅನ್ಬೇಕು, ವ್ಯಾಪಾರಕ್ಕೆ ನನ್ಗೆ ಸಿಂಗಾಪುರಕ್ಕೆ ಬರ್ಲಿ ಅಂತ ಅಂದ್ಬಿಟ್ಟು ಕಾಯ್ಕೊಂಡು ಕೂತಿದ್ರು. ಮೂವತ್ತೊಂಬತ್ತು ಹತ್ತೊಂಬತ್ತಾಯ್ತು. ಅವತ್ತಿಂದ ಅವರೊಂದು ಕುತಂತ್ರವನ್ನ ಮಾಡ್ತಾ ಬಂದ್ರು ಪುಣ್ಯಾತ್ಮರು. ಬಿಜೆಪಿ ಅವ್ರಿಗೆ ಇನ್ನೊಂಥರ ಹೊಟ್ಟೆ ನೋವು ಬಂತು. ಕರ್ನಾಟಕದಲ್ಲಿ ಮತ್ತೆ ಅಧಿಕಾರಕ್ಕೆ ಬರುವಂತ ಸಂದರ್ಭದಲ್ಲಿ ಕರ್ನಾಟಕದ ಜನತೆ ಈ ರೀತಿ ತೀರ್ಮಾನ ಕೊಟ್ಟಿದ್ದಾರಲ್ಲ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತು ಮತ್ತೆ ಆಳ್ವಿಕೆಗೆ ಬಂದ್ಬಿಡ್ತಲ್ಲ ಅನ್ನೋಂಥ ನೋವನ್ನ ತೋಡ್ಕೊಳಕ್ಕಾಗ್ದೇನೆ ಕೈ ಕೈ ಇಸ್ಕೊಂಡು ಕುಳ್ತಿದ್ರು, ಒಳಗೆ ಹುನ್ನಾರ ಮಾಡೋದು. ಈ ಹುನ್ನಾರ ಎಲ್ಲಿಗೆ ಬಂತು? ಯಾವ್ದಾರು ಒಂದು ತಪ್ಪನ್ನು ಹುಡುಕ್ರಪ್ಪ, ಯಾವ್ದಾರು ಮಂತ್ರಿ ಮೇಲೆ, ನಮ್ ಜಿಲ್ಲಾ ಮಂತ್ರಿ ಮೇಲೆ ಪ್ರಾರಂಭದಲ್ಲೇ ಮಾಡಿದ್ರು, ರಾಜೀನಾಮೆ ಕೊಡ್ಬೇಕು ಅಂದ್ರು. ಒಂದು ಆರೋಪನ ನಿರೂಪಣೆ ಮಾಡಕ್ ಆಗ್ಲಿಲ್ಲ. ಹಲವಾರು ಮಂತ್ರಿ ಮೇಲೆ ಹೇಳಿದ್ರು, ಯಾವುದನ್ನು ನಿರೂಪಣೆ ಮಾಡಕ್ಕಾಗ್ಲಿಲ್ಲ. ಡಿ ಕೆ ಶಿವಕುಮಾರ್ ಅವರು ಕೊಟ್ಟಿರ್ತಕ್ಕಂಥ ಕಿರುಕುಳನ ಈ ನಾಡು ಯಾವತ್ತು ಮರಿಲಿಕ್ಕೆ ಸಾಧ್ಯ ಇಲ್ಲ. ಅಷ್ಟು ಕಿರುಕುಳವನ್ನ ಬಿಜೆಪಿ ಜೆಡಿಎಸ್ ಅವರು ಕೊಟ್ರು. ಈಗಲೂ ಈ ಪ್ರಕರಣದ ಹಿನ್ನೆಲೆಯನ್ನ ನಾನು ವಿವರವಾಗಿ ಹೇಳ್ಬೇಕು ಅಂದ್ರೆ, ಕುಮಾರಸ್ವಾಮಿ ಅವರು ಕೇಂದ್ರದ ಮಂತ್ರಿ ಯಾವ ಕಾರಣಕ್ಕೆ ಮಾಡಿದ್ದಾರೆ? ಸನ್ಮಾನ್ಯ ದೇವೇಗೌಡರು ವೀಲ್ ಚೇರ್ ಅಲ್ಲಿ ಎಷ್ಟು ಸಾರಿ ಅಮಿತ್ ಶಾ ಮತ್ತು ನರೇಂದ್ರ ಮೋದಿನ ಭೇಟಿ ಮಾಡಿದ್ರು? ಯಾವ ಕರ್ನಾಟಕದ ಯಾವ ಯೋಜನೆಗೋಸ್ಕರ ಇವರು ಚರ್ಚೆ ಮಾಡ್ತಿದ್ದಾರೆ? ಪ್ರವಾಹ ಬಂದು ನಾಡಿನಲ್ಲಿ ಜನ ತತ್ತರಿಸಿದ್ರೆ ಅದಕ್ಕೋಸ್ಕರ ಹೋಗಿದ್ರ? ಹಿಂದಿನ ವರ್ಷ ನಾವು ಬರದಿಂದ ನರಳಿದ್ವಲ್ಲ, ಆ ಸಂದರ್ಭದಲ್ಲಿ ನಾಡಿನ ಜನತೆಗೆ ಬರ ಪರಿಹಾರಕ್ಕೋಸ್ಕರ ಹಣ ಬಿಡುಗಡೆ ಮಾಡ್ಸಕ್ ಹೋಗಿದ್ರ? ಇಡೀ ನಾಡಿನಲ್ಲಿ ನಿರುದ್ಯೋಗ ವ್ಯವಸ್ಥೆ ಇಷ್ಟು ತಾಂಡವ ಆಡ್ತಾ ಇದ್ರೆ ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗಿದ್ರ?
ಹಾಲಿ ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ, ಮಾಜಿ ಸಿಎಂ ಬಿಎಸ್ ಯಡಿಯೂರಪ್ಪ, ನಿರಾಣಿ, ಶಶಿಕಲಾ ಜೊಲ್ಲೆ ಸೇರಿದಂತೆ ಹಲವಾರು ನಾಯಕರ ವಿರುದ್ಧ ತನಿಖಾ ಸಂಸ್ಥೆಗಳೇ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿ ತಿಂಗಳುಗಳೇ ಉರುಳಿದ್ರೂ ಈವರೆಗೂ ಅನುಮತಿ ನೀಡದ ರಾಜ್ಯಪಾಲರು. ಸರ್ಕಾರದ ಯಾವ ತನಿಖಾ ಸಂಸ್ಥೆ ಅನುಮತಿ ಕೇಳದಿದ್ರೂ ಕೇವಲ ಖಾಸಗಿ ವ್ಯಕ್ತಿಗಳನ್ನ ದೂರನ್ನಾಧರಿಸಿ ತನಿಖೆಗೆ ಅನುಮತಿ ನೀಡಿರುವುದು ಎನ್ಡಿಎ ನಾಯಕರ ರಾಜಕೀಯ ಕುತಂತ್ರವಾಗಿದ್ದು, ಇಂತಹ ಬೆದರಿಕೆಗೆ ಕಾಂಗ್ರೆಸ್ ಮಣಿಯೋದಿಲ್ಲ ಅಂತ ಎಚ್ಚರಿಸಿದರು.
ನಾನು ಒಂದು ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತಿನ ರಾಜ್ಯ ಬಿಜೆಪಿಯ ಅಧ್ಯಕ್ಷರ ನೀವು ಮೈಸೂರಿನ ಮೂಡಾದಲ್ಲಿ ನಿಮ್ಮವ್ರಿಗೆ ಯಾರಿಗೂ ಫಿಫ್ಟಿ ಫಿಫ್ಟಿ ಅನುಪಾತದಲ್ಲಿ ಅಥವಾ ಬೇರೆ ರೀತಿ ನಿವೇಶನಗಳು ಕೊಡ್ಸಿಲ್ವಾ? ಅದರ ದಾಖಲಾತಿಗಳು ಕೊಟ್ರೆ ನೀವು ರಾಜೀನಾಮೆ ಕೊಡೋಕೆ ಸಿದ್ಧ ಇದ್ದೀರಾ ಅನ್ನುವಂತ ಪ್ರಶ್ನೆಯನ್ನ ಸನ್ಮಾನ್ಯ ವಿಜಯೇಂದ್ರ ಅವರಲ್ಲಿ ಕೇಳಲಿಕ್ಕೆ ಬಯಸ್ತೇನೆ. ಇವತ್ತು ಆ ದಾಖಲಾತಿಯನ್ನ ಕೊಟ್ರೆ ನೀವು ರಾಜೀನಾಮೆಯನ್ನ ಕೊಡ್ಲಿಕ್ಕೆ ಸಿದ್ಧ ಇದ್ರೆ ಅಥವಾ ನಿಮ್ಮ ಮೇಲೆ ಪ್ರಾಸಿಕ್ಯೂಷನ್ ಮಾಡಿಸ್ಕೊಳ್ಳಿಕ್ಕೆ ತಾವು ಸಿದ್ಧ ಇದ್ರೆ ರಾಜ್ಯಪಾಲರು ಅನುಮತಿಯನ್ನ ಕೊಡಬೇಕು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಒತ್ತಾಯ ಮಾಡ್ಲಿಕ್ಕೆ ಬಯಸ್ತೇನೆ. ಅವತ್ತು ಮುಖ್ಯಮಂತ್ರಿ ಆಗಿದ್ದವ್ರು ಯಾರು? ಅವತ್ತು ನಿಮ್ಮ ಮನೆಗಳಿಗೆ ನೀವು ಬೆನಿಫಿಟ್ ತಗೊಂಡಿಲ್ವಾ? ನ್ಯಾಯಯುತವಾಗಿ ಬರಬೇಕಾದಂತ ಹಕ್ಕನ್ನ ಕೇಳಿದ್ರೆ ನಿಮಗೆ ಅದು ಅಪರಾಧ ಆಗ್ತದೆ. ನಿಮ್ಮ ಪ್ರಭಾವ ಬೀರಿ ನಿಮ್ಮ ಕುಟುಂಬದ ಸದಸ್ಯರುಗಳಿಗೆ ನಿವೇಶನವನ್ನ ಕೊಟ್ಟಿಸಿದ್ರಲ್ಲ ಕೊಟ್ಟಿದಿರಲ್ಲ ಅದು ಅಪರಾಧ ಅಲ್ವಾ? ಯಾವ ನೈತಿಕತೆ ಇಟ್ಕೊಂಡು ಇವತ್ತು ನೀವು ಪ್ರತಿಭಟನೆ ಮಾಡ್ತೀರಿ ಗಾಂಧಿ ಪ್ರತಿಮೆ ಮುಂದೆ ಅಂತದ್ದು ನನ್ನ ಪ್ರಶ್ನೆ.
ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ನಾಯಕಿ ಚಿತ್ರನಟಿ ಭಾವನಾ, ಶಾಸಕರಾದ ನರೇಂದ್ರ ಸ್ವಾಮಿ, ರಮೇಶ್ ಬಾಬು, ಬಂಡಿಸಿದ್ದೇಗೌಡ, ರವಿಕುಮಾರ್, ಮೈಶುಗರ್ ಹಾಗೂ ಮಂಡ್ಯ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಸಿಡಿ ಗಂಗಾಧರ್, ಕೆಪಿಸಿಸಿ ನಾಯಕ ದಡದಪುರ ಶಿವಣ್ಣ, ಮಾಜಿ ಶಾಸಕ ಎಂ ಶ್ರೀನಿವಾಸ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದರು.